ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಜಮೀನಿನಲ್ಲಿ ಹೀಗೆ ಎಲೆಕ್ಟ್ರಿಕ್ ಲೈನ್ ಹೋಗಿದೆ ಒಂದು ಕಡೆ, ಈ ಕಡೆ ಪಾರ್ಟಲ್ಲಿ, ಯಾವುದು ವೆಸ್ಟ್ ಪಶ್ಚಿಮಕ್ಕೆ ಹೋಗಿರೋ ಕಡೆ ಇದು ಎಲೆಕ್ಟ್ರಿಕ್ ಲೈನ್ಗಳು ಹೋಗಿದೆ. ಸೊ ಈ ಪ್ಲಾಟ್ ಫುಲ್ ನಂದು ತೆಂಗು, ಅಡಿಕೆ, ಬಾಳೆ, ಜಾಯ್ಕಾಯಿ ಆ ಪ್ಲಾಟ್ ಅಲ್ವಾ. ಸೊ ಇಲ್ಲಿ ಇದ್ರ ಕೆಳಗಡೆ ಏನೇನು ಅಡಿಕೆ ಬರಬೇಕಿತ್ತು, ಅಡಿಕೆ ನಾನು ಹಾಕಿಲ್ಲ, ಏನಕ್ಕಂದ್ರೆ ಅದು ಇದಾಗತ್ತೆ ಅಂತ. ಅಡಿಕೆ ಎಲ್ಲೆಲ್ಲಿ ಬರಬೇಕಿತ್ತು ಅಲ್ಲೆಲ್ಲ ನಾನು ಪಪಾಯ ಹಾಕಿದ್ದೀನಿ. ಇದು ಪಪಾಯ ನಾನು ನರ್ಸರಿಯಿಂದ ರೆಡ್ ಲೇಡಿ ತಂದಿದ್ದು ನಾನು. ಸೊ ನೋಡಿ, ಇದೆಲ್ಲ ಫಸ್ಟ್ ಹಾಕಿದ್ದು. ಒಂದು ಮೂರು ಗಿಡ ನಾನು ಮೊದಲು ಹಾಕಿದ್ದೆ, ನಾನು ಅಕ್ಟೋಬರ್ ಟೈಮಲ್ಲಿ ಹಾಕಿದ್ದು ನಾನು. ಸೊ ಈಗ ಎಷ್ಟಾಗಿದೆ, ಅಕ್ಟೋಬರ್ ಅಂದರೆ ನವೆಂಬರ್, ಡಿಸೆಂಬರ್, ಮೂರು ತಿಂಗಳು ಮತ್ತು ಒಂದು ಏಳು ತಿಂಗಳು ಪಪಾಯ ಗಿಡ ಇದು. ಇಲ್ಲಿ ನೋಡ್ಬೋದು ನೀವು, ಹಣ್ಣುಗಳು ಬಿಡ್ತಿದೆ, ಅಲ್ಲೆಲ್ಲ ಇನ್ನು ಹೂವು ಬಿಟ್ಟು ಕಾಯಿ ಕಚ್ತಿದೆ. ಸೊ ಎತ್ತರ ಆಗೋಗಿದೆ ಗಿಡ ಇದು, ಪರವಾಗಿಲ್ಲ. ಎಷ್ಟು ಒಂದು ಏಳು ಅಡಿ ಮೇಲಾಗಿದೆ ಇದು ಗಿಡ, ಚೆನ್ನಾಗಿ ಬಂದಿದೆ ಗಿಡ. ಮೈಸೂರಿನಲ್ಲಿ ಡೆಕ್ಕನ್ ನರ್ಸರಿ ಅಂತ ಇದೆ, ಅಲ್ಲಿ ನಾನು ಗಿಡ ತಂದಿದ್ದು, ತುಂಬಾ ಚೆನ್ನಾಗಿದೆ ಗಿಡ. ಅದೇ ಅದಲ್ದೇ ಅದಾದಮೇಲೆ ಸ್ವಲ್ಪ ಒಂದಷ್ಟು ಗಿಡನ ನಾನು ನಮ್ಮ ಮನೆ ಹಿಂದೆನೇ ಒಂದು ನರ್ಸರಿ ಇದೆ, ಅಲ್ಲಿ ತಂದಿದ್ದು ನಾನು. ಅಲ್ಲಿ ಇಷ್ಟು ಚೆನ್ನಾಗಿರೋ ಗಿಡ ಸಿಗಲಿಲ್ಲ ನನಗೆ. ಅಂದರೆ ಅವಿನ್ನೂ ವೀಕಾಗೇ ಇದೆ, ಅಂದರೆ ಕುಳ್ಳಾಗೇ ಇದೆ, ಅಷ್ಟು ಇಷ್ಟು ಇದಾಗಿ ಬಂದಿಲ್ಲ. ನೋಡಿ ಕಾಯಿ ಸೈಜ್ಗಳು ನೋಡಿ, ತುಂಬಾ ಚೆನ್ನಾಗಿ ಬರ್ತಿದೆ ಇದು. ಸೊ ರೆಡ್ ಲೇಡಿ ಇದು ಪಪ್ಪಾಯ. ಇಲ್ಲೊಂದು ನೋಡ್ಬೋದು ನೀವು, ಎಲ್ಲ ಕಾಡು ಥರ ಆಗೋಗಿದೆ ನೋಡ್ಬೋದು ನೀವು. ಹೂ ಕಚ್ತಿದೆ ಮೇಲ್ಮೇಲೆ, ಎರಡು ಬೆಳೀತಿದೆ, ಚೆನ್ನಾಗಿ ಬರ್ತಿದೆ. ಎಲ್ಲ ಕಾಡಾಗಿರೋದ್ರಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ನಡಿಬೇಕು. ಮೊನ್ನೆ ನಾ ಹೋದ ವಾರ ಇಲ್ಲಿ ಕೊಳಕು ಮಂಡಲ ನೋಡಿದೆ, ನಮ್ಮ ಬದುನಲ್ಲಿ ಕೊಳಕು ಮಂಡಲ ಹರ್ಕೊಂಡು ಹೋಗ್ತಾ ಇತ್ತು, ಅದು ಕೊಳಕು ಮಂಡಲ ನೋಡಿದೆ. ಇಲ್ಲಿ ನೋಡಿ, ಇದೊಂದು ಚೆನ್ನಾಗಿ ಬರಲಿಲ್ಲ. ಇದು ನಮ್ಮನೆ ಹಿಂದಿನ ಇರೋ ನರ್ಸರಿ ತಂದಿದ್ದು, ಫುಲ್ ಹಿಂಗೆ ಹಳದಿ ಹಳದಿ ಆಯಿತು. ಅದಕ್ಕೆ ನಾನು ಕಟ್ ಮಾಡಿದ್ದೆ. ವಾಪಸ್ ಬರ್ತಿದೆ, ಏನು ಇಟ್ಕೊಳ್ಳ ಬೇಡವಾ ತೆಗೆದು ಬಿಡಲ್ಲ ಗೊತ್ತಾಗ್ತಿಲ್ಲ, ಇದು ಏನಿದು ಅಂತ ಗೊತ್ತಾಗ್ತಿಲ್ಲ. ಎಲೆ ಅಷ್ಟು ಹೆಲ್ತಿಯಾಗಿ ಕಾಣಿಸ್ತಿಲ್ಲ ನನಗೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಏನು ಅಂತ. ಇದಲ್ದೇ ಇಲ್ಲಿ ನೋಡ್ಬೋದು, ತುಂಬ ಕಳೆ ಆಗೋಗಿದೆ, ಕೀಳಿಸ್ಬೇಕು. ಇಲ್ಲಿ ನೋಡ್ಬೋದು ಶುಂಠಿ ನೋಡ್ಬೋದು, ಶುಂಠಿ ಅಲ್ಲೊಂದು ಇಲ್ಲೊಂದು ಹಾಕ್ಸಿದ್ದೆ ಅಡಿಕೆ ಸಾಲಿನಲ್ಲಿ, ಬರ್ತಿದೆ. ಕಳೆಗಿಳೆ ಏನೂ ಕೀಳಿಸಿಲ್ಲ ನಾನು, ಹಾಗೆ ಹಾಕ್ಸಿದ್ದು ಸುಮ್ಮನೆ ಎಕ್ಸ್ಪೆರಿಮೆಂಟ್ಗೆ. ಅಲ್ಲೊಂದು ಇಲ್ಲೊಂದು ಬರ್ತಿದೆ. ಅಡಿಕೆ ನೋಡ್ಬೋದು, ಅಡಿಕೆ ಹೈಟ್ ಆಗ್ತಿದೆ ನೀಟಾಗಿ. ಇಲ್ಲಿ ಹಾಂ ಅಲ್ಲೊಂದು ಪಪ್ಪಾಯ ನೋಡಿ, ಎಲ್ಲ ಬಳ್ಳಿ ಹೆಂಗೆ ಬೆಳ್ಕೊಂಡಿದೆ. ಇವಾಗ ಕಾಡು ಥರನೇ ಕಾಣುತ್ತಿಲ್ಲೆಲ್ಲ. ಇಲ್ಲಿ ನೋಡಿ ಇನ್ನೊಂದು ಪಪ್ಪಾಯ ಗಿಡ ಬರ್ತದೆ. ಇದು ಅಷ್ಟೇ ಡೆಕ್ಕನ್ ನರ್ಸರಿ. ಇದು ಡೆಕ್ಕನ್ ನರ್ಸರಿಲಿ ತಂದಿದ್ದೆಲ್ಲ ಚೆನ್ನಾಗಿ ಬಂದಿದೆ. ನೋಡ್ಬೋದು ಶುಂಠಿ ಶುಂಠಿ ಇದೆಲ್ಲ ನೋಡಿ, ನಮ್ಮನೆ ಹಿಂದೆ ಇದು ನರ್ಸರಿ ತಂದಿದ್ದು, ಇಷ್ಟೇ ಬಂದಿರೋದು ಈ ಹೈಟು. ಇಲ್ಲೂ ಹೂ ಬಿಡ್ತಿದೆ, ಬಟ್ ಅಷ್ಟು ಅಷ್ಟು ಚೆನ್ನಾಗಿ ಬಂದಿಲ್ಲ. ಇಲ್ಲಿ ನೋಡಿ ಇನ್ನೊಂದು ನೋಡಿ, ಇದು ಕಾಯೇ ಬಿಟ್ಬಿಟ್ಟಿದೆ ಆಗಲೇ.
ಎಷ್ಟು ದಪ್ಪದ ಬರ್ತಾ ಕಾಯಿ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಶುಂಠಿ ಹಿಂಗ್ ಕಾಣಿಸ್ತಿದೆ ತೋಟ. ಗಾಳಿಗೆ ಒಂದಷ್ಟು ಐದರಿಂದ ಹತ್ತು ಬಾಳೆ ಕಂದುಗಳು ಬಿದ್ದಂಗಾಗೋಯ್ತು. ಅಂದರೆ ಒಂದಷ್ಟು ಬಾಗಿವೆ, ಇನ್ನೊಂದು ಅಷ್ಟು ಬಿದ್ದೇ ಹೋಗಿವೆ. ಅಡಿಕೆ ಗ್ಲಿರ್ಸಿಡಿಯಾ ಇವಾಗ ಕಾಡು ಥರ ಕಾಣಿಸ್ತಿದೆ ಆ್ಯಕ್ಚುಲಿ. ಅಷ್ಟೇ, ಅದೇ ಪಪ್ಪಾಯ ಗಿಡ ತೋರಿಸ್ಬೇಕಿತ್ತು ನಿಮ್ಗೆ ಅಷ್ಟೇ. ಖುಷಿ ಆಯ್ತು ನೋಡಿ. ಧನ್ಯವಾದಗಳು.